ಏನ್ ರಸ್ತಾನ
ಮಳೆ ಸುರಿಯುತ್ತಿದ್ದ ವೇಳೆ ಛತ್ರಿ ಹಿಡಿದು ಬಸ್ ಚಾಲನೆ ಮಾಡಿದ ಸಾರಿಗೆ ಸಂಸ್ಥೆಯ ಚಾಲಕ ಹಾಗೂ ವಿಡಿಯೋ ಚಿತ್ರೀಕರಣ ಮಾಡಿದ ನಿರ್ವಾಹಕಿ ಅಮಾನತಾಗಿದ್ದಾರೆ. ಚಾಲಕ ಹನುಮಂತಪ್ಪ ಕಿಲ್ಲೇದಾರ ಹಾಗೂ ನಿರ್ವಾಹಕಿ ಅನಿತಾ ಎಚ್. ಅವರ ನೌಕರಿಗೆ ಈ ವಿಡಿಯೋ ಕುತ್ತು ತಂದಿದೆ. ಧಾರವಾಡ ಉಪ್ಪಿನಬೆಟಗೇರಿ ಮಾರ್ಗದ ಬಸ್ಸನ್ನು ಹನುಮಂತಪ್ಪ ಕಿಲ್ಲೇದಾರ ಚಲಾಯಿಸುತ್ತಿದ್ದರು. ಅವರೊಂದಿಗೆ ನಿರ್ವಾಹಕಿ ಅನಿತಾ ಎಚ್. ಇದ್ದರು. ಇಬ್ಬರನ್ನೂ ಕೆಎಸ್ಆರ್ಟಿಸಿ ವ್ಯವಸ್ಥಾಪಕ ನಿರ್ದೇಶಕಿ ಪ್ರಿಯಾಂಗಾ ಎಂ. ಶುಕ್ರವಾರ ಸಂಜೆ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಏನಿದು ಪ್ರಕರಣ? ಗುರುವಾರ ಸಂಜೆ ನಾಲ್ಕು ಸುಮಾರಿಗೆ ಗಾಳಿ ಸಮೇತ ಭಾರೀ ಮಳೆ ಸುರಿಯುತ್ತಿತ್ತು. ಈ ವೇಳೆ ಚಾಲಕ ಹನುಮಂತಪ್ಪ ಮತ್ತು ಅನಿತಾ ಅವರು ಮನರಂಜನೆಯ ಉದ್ದೇಶದಿಂದ ಚಲಿಸುತ್ತಿದ್ದ ಬಸ್ನಲ್ಲೇ ಛತ್ರಿ ಹಿಡಿದು ವಿಡಿಯೋ ಮಾಡಿದ್ದರು. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಬಸ್ ತಪಾಸಣೆ ಮಾಡಲಾಗಿದ್ದು, ಅದರ ಮೇಲ್ಭಾಗದಲ್ಲಿ ಸೋರಿಕೆ ಕಂಡುಬಂದಿಲ್ಲ. ಅಲ್ಲದೆ, ಈ ಕುರಿತು ಯಾವುದೇ ದೂರುಗಳು ಬಂದಿಲ್ಲ. ಆದರೆ, ಚಾಲಕ ಮತ್ತು ನಿರ್ವಾಹಕರು ಮನರಂಜನೆಗಾಗಿ ವಿಡಿಯೋ ಚಿತ್ರೀಕರಣ ಮಾಡಿದ್ದು, ಇಬ್ಬರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲಾಗಿದೆ ಎಂದು ಎಂಡಿ ಪ್ರಿಯಾಂಗಾ ಎಂ. ಸ್ಪಷ್ಟೀಕರಣ ನೀಡಿದ್ದಾರೆ.
ಏನ್ ರಸ್ತಾನ ಕಾಣವಲ್ದು ಮುಂದ. ಆದ್ರೆ ನಾವು ಹತ್ತ ಹಂಗ ಹೋಗೋದ.
ಏ, ಇನ್ನು ಮುಂದ್ ಗಾಡಿ ಬರಾಕತ್ತಾವ ನೋಡ. ಇಟ್ಕೊಳ್ಳ ಛತ್ರಿನ.
ಮೊಬೈಲ್ ಹಿಡ್ಕೊಂಡು ಮೊಬೈಲ್
ಮೊಬೈಲ್ ಹಿಡ್ಕೊಂಡ್ ಈಗ ಎಲ್ಲಾರ್ಗು ಶೇರ್ ಬಿಟ್ಬಿಡೋದು ಗ್ರೂಪಿಗೆ.
ಇದು ಹೊಂಟಾನ ಅಂತ ಹೇಳಿ.
ಹಿಂಗೂ ಉಂಟಾ ಛತ್ರಿ ಹಿಡ್ಕೊಂಡ್ ಮೊಹ ಗಾಡಿ ಹೊಡಿಯೋದು.
ನೋಡಿಲ್ಲ, ಎಲ್ಲ ನೀರ್ ಗಾಡಿ ಕ್ಯಾನ್ ಮನೆ ತೊಯ್ತಲ್ಲ.
ಆ ಗ್ಲಾಸ್ ಹಾಕ್ಬೇಕಿಲ್ಲ.
ಗ್ಲಾಸ್ ಹಾಕಿದ್ರೆ ಇದು ಗ್ಲಾಸ್ ಏರ್ ಬರ್ತೈತೆ ಅದನ್ನ.